ಕದ್ದ ಕಾರುಗಳಿಗೆ ನಕಲಿ ದಾಖಲಾತಿ ಸೃಷ್ಟಿ ಮಾಡಿ ಮಾರಾಟ ಮಾಡ್ತಿದ್ದ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದ್ದು, ಸೈಯದ್ ರಿಯಾಜ್, ಆಸ್ಟಿನ್ ಕಾರ್ಡೋಸ್ ಬಂಧಿತ ಆರೋಪಿಗಳು. ಒಂದು ಕಾರಿನಲ್ಲಿ ಮೂಲ ಕಾರು ಮಾಲೀಕ, ಬ್ಯಾಂಕ್ ಮತ್ತು ಕಾರು ಖರೀದಿ ಮಾಡಿದವರಿಗೂ ವಂಚನೆ ಮಾಡ್ತಿದ್ದ ಆರೋಪಿಗಳನ್ನ ಮೊದಲಿಗೆ ಹೊರ ರಾಜ್ಯದಲ್ಲಿ ಕಾರು ಕಳ್ಳತನ ಮಾಡಲಾಗ್ತಿತ್ತು. ನಂತರ ಅದನ್ನು ಬೆಂಗಳೂರು ಸೇರಿ ವಿವಿಧ ನಗರದಲ್ಲಿ ನಕಲಿ ದಾಖಲಾತಿ ಸೃಷ್ಟಿ ಮಾಡಲಾಗ್ತಿತ್ತು. ಬ್ಯಾಂಕ್ ಸಾಲ ಇದ್ದ ಕಾರುಗಳಿಗೆ ನಕಲಿ ಎನ್ಒಸಿ ಸೃಷ್ಟಿ ಮಾಡ್ತಿದ್ದ ಗ್ಯಾಂಗ್ ಬಳಿಕ ಕಾರು ಖರೀದಿ ಮಾಡಲು ಬಂದವನಿಗೆ ಕದ್ದ ಕಾರನ್ನ ನಕಲಿ ದಾಖಲೆ ಸಹಿತ ನೀಡಿ ಮಾರಾಟ ಮಾಡ್ತಿದ್ರು. ಹೀಗೆ ಇದುವರೆಗೆ ಒಟ್ಟು ಹದಿನೇಳು ಕಾರು ಮಾರಾಟ ಮಾಡಿದ್ದು ಬೆಳಕಿಗೆ ಬಂದಿದೆ. Range Rover, Jaguar, Innova, Fortuner, Skoda Rapido ಕಾರುಗಳನ್ನ ವಶಕ್ಕೆ ಪಡೆಯಲಾಗಿದ್ದು, ಇದುವರೆಗೆ ಒಟ್ಟು ಎರಡು ಕೋಟಿ ಐವತ್ತಾರು ಲಕ್ಷ ಮೌಲ್ಯದ ಕಾರುಗಳನ್ನ ಜಪ್ತಿ ಮಾಡಲಾಗಿದೆ. ಸಿಸಿಬಿಯ ಒಸಿಡಬ್ಲ್ಯೂ ವಿಭಾಗದ ಅಧಿಕಾರಿಗಳಿಂದ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದ್ದು, ಬೆಂಗಳೂರಿನ ಸಿಸಿಬಿಯಲ್ಲಿ ಕೇಸ್ ದಾಖಲಾಗಿತ್ತು. ಆರೋಪಿಗಳು ಇನ್ನೂ ಹಲವಾರು ಕಾರುಗಳನ್ನ ಇದೇ ರೀತಿ ವಂಚನೆ ಮಾಡಿರೋದು ಸದ್ಯ ಬೆಳಕಿಗೆ ಬಂದಿದೆ.